ಹಾಯ್ ಫ್ರೆಂಡ್ಸ್, ಇವತ್ತೇನು ಗೊತ್ತಾ, ಒಂದು ವಿಶೇಷವಾದ ಒಂದು ವಸ್ತುನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಈ ಅನ್ಬಾಕ್ಸಿಂಗ್ ವಸ್ತು ಬಂದ್ಬಿಟ್ಟು ನಾನು ಯಾವಾಗಲೂ ನೀವು ನೋಡಿರ್ಬೋದು, ವಿಲೇಜ್ ವಿಡಿಯೋಗಳನ್ನೇ ತುಂಬ ಮಾಡೋದ್ರಿಂದ ಅವರಿಗೆ ರೈತರಿಗೆ ಎಲ್ಪ್ ಆಗೋಂತಹ ಒಂದು ಆಯಿತಾ ಯಂತ್ರ ಇದು. ಅಂದರೆ ಯಾರು ಹಸುಗಳಿರುತ್ತೆ ನೋಡಿ, ಮಜ್ಜಿಗೆ ಕಡಿಯೋದು ಅಂತಾರೆ ನಮ್ಮಲ್ಲಿ. ಅಂದರೆ ತುಂಬ ಹೊತ್ತು ಮಜ್ಜಿಗೆನ ಈ ಥರ ಕಡಿಬೇಕು. ಹಾಗಾಗಿ ಈ ಮಜ್ಜಿಗೆನ ಕಡಿಯೋಕ್ಕೆ ಯೂಸ್ ಆಗೋಂಥ ಯಂತ್ರ. ನಮ್ಮನೆಗೆ ಹಸು ತಂದಿದ್ರಿಂದ ನಮಗೂ ಕಡಿಯೋದು ಅಷ್ಟಾಗಿ ಗೊತ್ತಿಲ್ಲದ್ರಿಂದ ಓಕೆ ಇದು ಯೂಸ್ ಆಗುತ್ತೆ ತಂದಿದ್ದು. ನಾನು ತುಂಬ ವಿಲೇಜಲ್ಲಿ ವಿಡಿಯೋ ಮಾಡೋದ್ರಿಂದ ಎಲ್ಲರಿಗೂ ಇದು ಯೂಸ್ ಆಗ್ಬೋದು ಅನ್ನೋದಕ್ಕೋಸ್ಕರವಾಗಿ ನಾನು ಈ ಮಜ್ಜಿಗೆ ಕಡಿಯೋ ಯಂತ್ರನ ನಾನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ ನೋಡಿ. ಇದೇ ಮಜ್ಜಿಗೆ ಕಡಿಯೋ ಯಂತ್ರ, ನೀವು ಇಲ್ಲಿ ನೋಡ್ತಿರ್ಬೋದು, ಇದೇ ಮಜ್ಜಿಗೆ ಕಡಿಯೋ ಯಂತ್ರ ಆಯಿತಾ. ನಾನು ಇದನ್ನು ಒಳಗಡೆ ಹೇಗಿದೆ ಏನು, ಇದನ್ನು ಮಜ್ಜಿಗೆ ಕಡಿಯೋದು ಯಾವ ರೀತಿ ಅನ್ನೋದನ್ನು ಕೂಡ ತೋರಿಸ್ಬಿಡ್ತೀನಿ ಆ ಕಡೆ ಆಯಿತಾ. ಮಜ್ಜಿಗೆ ಕಡ್ದು ಕೂಡ ತೋರಿಸ್ಬಿಡ್ತೀನಿ. ಓಕೆ, ಈಗ ನಾನು ಇದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇದು ಯಾವುದೇ ಪ್ರಮೋಷನ್ ಅಲ್ಲ, ಜಸ್ಟ್ ಓನ್ಲಿ ಆಯಿತಾ ಎಲ್ಪ್ ಆಗಲಿ ಅಂತ. ಅಂದರೆ ತುಂಬ ಮಜ್ಜಿಗೆ ಕಡಿಯೋಕ್ಕೆ ತುಂಬ ಟೈಮ್ ಹಿಡಿಯೋದ್ರಿಂದ ಇದು ಎಲ್ಪ್ ಆಗಲಿ ಅನ್ನೋದಕ್ಕೋಸ್ಕರವಾಗಿ ಒಂದು ನಿಮಿಷ ಇದನ್ನು ಕಟ್ ಮಾಡಿ ತೆಗಿತೀನಿ. ಈಗ ನೋಡಿ, ನಾನು ಕಟ್ ಮಾಡಿಬಿಟ್ಟು ಓಪನ್ ಮಾಡ್ತೀನಿ ಆಯಿತಾ. ಇದ್ರ ಹೆಸರು ಬಂದುಬಿಟ್ಟು ಮೊಸರು ಮಂಥನ ಯಂತ್ರ. ಅಂದರೆ ಕನ್ನಡದಲ್ಲಿ ಮಂಥನ ಅಂದರೆ ಕಡೆಯುವುದು ಅಂತ ಅರ್ಥ ಆಯಿತಾ. ಮಂಥನ ಅಂದರೆ ಕಡೆಯುವುದು. ನೋಡಿ, ಇದು ಮೊಸರು ಮಂಥನ ಯಂತ್ರ ಅಂತ. ನೋಡಿ, ಇದು ಈ ರೀತಿ ಬರುತ್ತೆ. ನಾನು ಇದನ್ನ ಪೂರ್ತಿಯಾಗಿ ನಿಮಗೆ ಇದು ಹೇಗೆ ಮಾಡೋದು ಏನು ಎತ್ತ ಎಲ್ಲ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ನೀವು ಅಲ್ಲಿ ಹೋಗಿ ಕೇಳಿದ್ರೆ ನಿಮಗೆ ಎಲ್ಲ ಫಿಟ್ ಮಾಡೇ ಕೊಟ್ಬಿಡ್ತಾರೆ. ಮಜ್ಜಿಗೆ ಕಡಿಯೋ ಮಿಷಿನ್ ಕೊಡಿ ಅಂದರೆ ನಿಮಗೆ ಎಲ್ಲ ಫಿಟ್ ಮಾಡೇ ಕೊಟ್ಬಿಡ್ತಾರೆ. ನೋಡಿ, ಇದು ಆ್ಯಕ್ಚುಲಾಗಿ ಆಯಿತಾ ನಿಮಗೆ ಇನ್ನೊಂದು ನಾನು ಹೇಳಬೇಕಾಗಿರೋದು made in India, made in India. ಇಲ್ಲಿ ನೋಡಿ, ನೀವು ನೋಡ್ಬೋದು, ನಾನು ಯಾವುದೇ ಪ್ರಾಡಕ್ಟು ತೊಗೊಂಡ್ರು ಕೂಡ ಮೇಡ್ ಇನ್ ಇಂಡಿಯಾನೇ ತೊಗೊಳ್ತೀನಿ. ನಾನು ತುಂಬ ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೀನಿ ಯಾಕೆ ನಾನು ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ಗಳನ್ನು ತುಂಬ ನಾನು ತೊಗೊಳ್ತೀನಿ ಅಂತಂದರೆ ನಮ್ಮ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್ ಇರಲಿ. ಯಾಕೆ ಅಂತಂದರೆ ಅವರು ತಯಾರಿಸೋರಿಗೆ ನಾವು ಬೈ ಮಾಡಿದ್ರೇ ತಾನೇ ನಮ್ಮ ದೇಶದಲ್ಲಿ ವಸ್ತುಗಳನ್ನ ತಯಾರಿಸೋಕ್ಕೆ ಅವ್ರಿಗೊಂದು ಬೂಸ್ಟಪ್ ಆಗುತ್ತೆ ಅನ್ನೋದಕ್ಕೋಸ್ಕರವಾಗಿ. ನೋಡಿ, ಇದು ಹೆವಿ ಮೋಟ್ರು ಇದು. ಇದಕ್ಕೆ ಹ್ಯಾಂಡ್ಲು ಕೂಡ ಇದೆ ನೋಡಿ, ಹ್ಯಾಂಡ್ಲು ಕೂಡ ಇದೆ. ಇದಕ್ಕೆ ಸ್ವಿಚ್ಚಸ್ ಇದ್ದಾವೆ ನೋಡಿ, ಹಾಫು ಆನು ಸ್ವಿಚ್ಚಸ್ ಇದೆ. ಇಲ್ಲಿ ನೋಡ್ಬೋದು ನೀವು, ಹಾಫು ಆನು ಸ್ವಿಚ್ಚಸ್ ಇದೆ. ಇದು ಪ್ಲೆಗ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದನ್ನ ಹಾಕ್ಬಿಟ್ಟು ಒಂದು ಇದನ್ನು ಯಾವ ರೀತಿ ಪ್ರೊಸೀಜರ್ ಅನ್ನೋದು ನಾನು ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ಇಷ್ಟೇ, ಇದೆಷ್ಟೇ ಮಿಷಿನ್ ಕೊಟ್ಟಿರೋದು. ಇದು ನಾವು ಬಂದುಬಿಟ್ಟು ನಟ್ಟನ್ನು ಟೈಟ್ ಮಾಡೋ ಅಂಥ ಮಿಷಿನ್ ಇದು. ಅಂದರೆ ಏನಾದರೂ ನಟ್ಟು ಲೂಸ್ ಆದರೆ ಟೈಟ್ ಮಾಡೋ ಅಂಥ ಮಿಷಿನು ಇದು. ಮಿಷಿನ್ ಇಷ್ಟೇ ಇದು. ಇದು ಮೋಟ್ರು, ಇದು ತುಂಬ ಹೆವಿ ಮೋಟ್ರು ಇದು ಆಯಿತಾ. ನಿಮಗೆ 2 ಇಯರ್ ವಾರಂಟಿ ಕೂಡ ಇರುತ್ತೆ. ನೋಡಿ, ಈ ಥರ ಬರುತ್ತೆ ಇದು. ಬನ್ನಿ, ನಾವೀಗ ಇದನ್ನೊಳಗೆ ಹೋಗ್ಬಿಟ್ಟು ಆಯಿತಾ, ನಾನು ಮಜ್ಜಿಗೆ ಕಡದೆ ನಿಮಗೆ ನಾನು ತೋರಿಸ್ತೀನಿ ಯಾವ ರೀತಿ ಬೆಣ್ಣೆ ತೆಗಿಬೋದು, ಎಷ್ಟು ಈಸಿ ಮೆಥಡಾಗಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ತುಂಬ ತುಂಬ ಯೂಸ್ಫುಲ್ಲು. ಯಾರಾದರೂ ಹಸು ಇದೆ, ಹಾಲಲ್ಲಿ ನೀವು ಆಯಿತಾ ನಿಮಗೆ ಅದನ್ನು ಮೊಸರು ಮಾಡಿ ಬೆಣ್ಣೆ ತೆಗಿಯೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಅಂದರೆ is A useful machine. ಬನ್ನಿ, ನಾನೀಗ ಇದನ್ನು ಹೇಗೆ ಅನ್ನೋದನ್ನು, ಈ ಪ್ರೊಸೀಜರ್ ಹೇಗೆ ಈ ಮಜ್ಜಿಗೆ ಕಡಿಯೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಏನು ಗೊತ್ತಾ, ಇದು ಮಿಷಿನನ್ನು ನಾವು ಯಾವುದೇ ಕಾರಣಕ್ಕೂ ಆಯಿತಾ ಇದಕ್ಕೆ ನೀರು ಬೀಳಿಸ್ಬಾರ್ದು. ಏನೇ ನಾವು ವಾಶ್ ಮಾಡೋದಾದರೂ ಇಷ್ಟೇ ವಾಶ್ ಮಾಡಬೇಕು, ಇಷ್ಟೇ ವಾಶ್ ಮಾಡಬೇಕು ಆಯಿತಾ. ನಾನೀಗ ಇಷ್ಟು ವಾಶ್ ಮಾಡಿ ತೋರಿಸ್ತೀನಿ. ನೋಡಿ, ಇಷ್ಟೇ. ಈ ಪ್ಲೇಟ್ ಏನಿದೆ ಇದು ಮಾತ್ರ ವಾಶ್ ಮಾಡ್ಕೋಬೇಕು. ನಾವು ಮಜ್ಜಿಗೆ ಕಡ್ದಾದ್ಮೇಲೂ ಅಷ್ಟೇ ಬಿಸಿನೀರಿನಿಂದ ಇದೇನಿದೆ ಇಷ್ಟು ಮಾತ್ರ ವಾಶ್ ಮಾಡ್ಕೋಬೇಕು. ನೋಡಿ, ಈ ಪ್ಲೇಟ್ ಒಳಗಡೆ ಪ್ಲೇಟ್ ಏನಿದೆ ಇದನ್ನು ನೀಟಾಗಿ ನೀರು ಹಾಕಿ ಬಿಸಿನೀರಲ್ಲಿ ವಾಶ್ ಮಾಡ್ಕೋಬೇಕು. ಓಕೆನಾ? ಈಗ ಮುಂದಿಂದು ನಮ್ಮಮ್ಮ ಹೇಳ್ಕೊಡ್ತಾರೆ. ನೋಡಿ, ನಾವು ಮೊಸರನ್ನ ಈ ಥರ ಪಾತ್ರೆಗೆ ಫಸ್ಟು ಮೊಸರನ್ನ ಈ ಥರ ಪಾತ್ರೆಗೆ ಹಾಕೋಬೇಕು. ಈ ಥರ ಪಾತ್ರೆಗೆ ಹಾಕೊಂಡ್ಬಿಟ್ಟು ಇಲ್ಲಿ ನೋಡಿ ಮಿಷಿನ್ ಇದು. ಈ ಮಿಷಿನನ್ನು ಫಸ್ಟು ನಾವು ನೀಟಾಗಿ ಇದನ್ನು ಸೆಂಟ್ರ್ ಪಾಯಿಂಟಿಗೆ ಇಲ್ಲಿ ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಕರೆಕ್ಟಾಗಿ. ನೋಡಿ, ಇದ್ರೊಳಗಡೆ ಮೊಸರು ಇದೆ, ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕೊಂಡ್ಬಿಟ್ಟು ಕರೆಕ್ಟಾಗಿ ನೀಟಾಗಿ ಈ ಥರ ಕ್ಲೋಸ್ ಮಾಡ್ಕೋಬೇಕು. ನೀವು ಯಾವಾಗಲೂ ಪಾತ್ರೆ ತಗೊಳತ್ತಿಗೆ ಮಜ್ಜಿಗೆ ಕಡಿಯೋಕ್ಕೆ ಈ ಥರ ಮಿಷಿನ್ ತೊಗೊಳೋದಾದರೆ ಈ ಥರದೊಂದು ಪಾತ್ರೆನ ತಗೋಬೇಕು. ಯಾಕೆ ಅಂತಂದರೆ ಈ ಪ್ಲೇಟು ಕರೆಕ್ಟಾಗಿ ಆ ಪಾತ್ರೆಗೆ ಫಿಕ್ಸ್ ಆಗಬೇಕು. ಪಾತ್ರೆಗೆ ಫಿಕ್ಸ್ ಆದ ನಂತರ ಇಲ್ಲಿ ನಾವು ಆಯಿತಾ ಪ್ಲೆಗ್ ಹಾಕ್ಕೋಬೇಕು. ನೋಡಿ, ಇಲ್ಲಿ ಪ್ಲೆಗ್ ಹಾಕೋಬೇಕು. ಇಲ್ಲಿ ನೋಡಿ, ಪ್ಲೆಗ್ಗಿಗೆ ನಾನು ಸ್ವಿಚ್ ಹಾಕ್ತಾ ಇದ್ದೀನಿ. ಸ್ವಿಚ್ ಹಾಕಿ ಆಯಿತಾ ನಾನೀಗ ಲೈಟ್ ಹಾಕ್ತೀನಿ. ಒಂದು ನಿಮಿಷ ನೋಡಿ, ಇದೆರಡು ಹಾಫ್ ಸ್ವಿಚ್ ಅಂತ ಕಾಣುತ್ತೆ. ಇದೆರಡು ಹಾಫ್ ಸ್ವಿಚ್ಚು ಫಸ್ಟ್ ಆನ್ ಮಾಡಿ. ಒಂದು ನಿಮಿಷ, ಒಂದು ನಿಮಿಷ. ಪ್ಲೆಗ್ ನೋಡಿ, ನಾನೀಗ ಪ್ಲೆಗ್ ಹಾಕಿದ್ದೀನಿ. ಇಲ್ಲಿ ರೆಡ್ ಇದು ಬಂದಿದೆ ನೋಡಿ, ಇಲ್ಲಿ ರೆಡ್ ತೋರಿಸ್ತಾ ಇದೆ. ಇದರಲ್ಲಿ ನೋಡಿ, ಇದು ಹಾಫು, ಇದು ಆನು. ನಾನೀಗ ಆನ್ ಮಾಡ್ತೀನಿ ನೋಡಿ. ನೋಡಿ, ಈಗ ಇದು ಮಜ್ಜಿಗೆ ಕಡಿಯೋಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದಕ್ಕೆ ಒಂದು 20 ಮಿನಿಟ್ಸು ಇದು ಇದೇ ರೀತಿ ರನ್ ಆಗ್ತಾ ಇರುತ್ತೆ. 20 ಮಿನಿಟ್ಸ್ ಆದಮೇಲೆ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅಂದರೆ ಇದು ಆಗಿದೆಯಾ, ಬೆಣ್ಣೆ ಬರ್ತಿದೆಯಾ ಅನ್ನೋದನ್ನು ಒಂದ್ಸರಿ ನೀವು ಚೆಕ್ ಮಾಡ್ಕೊಳ್ಳಿ. ಒಂದ್ಸರಿ ಚೆಕ್ ಮಾಡ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ, ಓಕೆ ಬೆಣ್ಣೆ ಬಂದಿದೆಯಾ ಇಲ್ವೋ ಅನ್ನೋದು. ಬರಲಿಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಬೇಕು, ನೀವು ಕೈಯಲ್ಲಿ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಬೆಣ್ಣೆ ಬಂದಿದೆಯೋ ಇಲ್ವೋ ಅನ್ನೋದು. ಆಮೇಲೆ ಇನ್ನೊಂದು 5 ಮಿನಿಟ್ಸ್ ನೀವು ಹಾಕೋಬೋದು. ಈಗ ಇದು 20 ಮಿನಿಟ್ಸ್ ಆಗಲಿ, ಮತ್ತೆ ನನಗೆ ನಿಮ್ಗೆ ಯಾವ ರೀತಿ ಬೆಣ್ಣೆ ಬಂದಿದೆ ಅನ್ನೋದನ್ನು ನಾನು ತೋರಿಸ್ತೀನಿ ಆಯಿತಾ. ಒಂದು 20 ಮಿನಿಟ್ಸ್ ಆದಮೇಲೆ ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಅನ್ನೋದು. ಇಷ್ಟೇ ಇದ್ರ ಪ್ರೊಸೀಜರ್. ನೋಡಿ, ಇವಾಗ ನಾನು ಆಫ್ ಮಾಡ್ತಾ ಇದ್ದೀನಿ, ಪ್ಲಗ್ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿಬಿಟ್ಟು ಪ್ಲಗ್ ತೆಗಿತಿದ್ದೀನಿ. ಇವಾಗ ನೋಡೋಣ ಹೇಗಾಗಿದೆ ಅಂತೇಳಿ.
ನೋಡೋಣ ಈಗ ಬೆಣ್ಣೆ ಬಂದಿದೆಯಾ ಏನು ಕತೆ ಅಂತ ಹೇಳ್ಬಿಟ್ಟು. ವಾವ್, ಓ my goodness, ನಿಮಗಲ್ಲಿ ಕಾಣ್ತಾ ಇದೆಯಾ? ಇಲ್ಲಿ ನೋಡಿ, ಈ ಮಿಷಿನ್ ಎಷ್ಟು ಯೂಸ್ಫುಲ್ ಆಗುತ್ತೆ ಗೊತ್ತಾ ಇದು. ಇಲ್ಲಿ ನೋಡಿ, ಬೆಣ್ಣೆ ನೋಡಿ. ಓ my goodness, ತುಂಬ ಚೆನ್ನಾಗಿ ಬೆಣ್ಣೆ ಬಂದಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ನೀವು ಅಲ್ಲಿ ನೋಡ್ತಿರ್ಬೋದು, ಅಲ್ಲಿ ನೋಡಿ ನಿಮಗೆ ಬೆಣ್ಣೆ ಹೆಂಗ್ ಮೇಗ್ ಬಂದಿದೆ ನೋಡಿ. ಇನ್ನೊಂದ್ಸರಿ ತೋರಿಸಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ ಅಂದರೆ ಹಂಗೆ ಮೇಲೆ ಕೈಲಿ ತಕ್ಕೋಬೋದು, ಆ ಥರ ಬೆಣ್ಣೆ ಬಂದಿದೆ. ಈ ಮಿಷಿನ್ನು ನಿಜವಾಗ್ಲೂ ತುಂಬ ತುಂಬ ಯೂಸ್ಫುಲ್ಲು. ಬರೀ ಬೆಣ್ಣೆ ತೆಗಿಯೋಕ್ಕಷ್ಟೇ ಅಲ್ಲ, ಇದು ಲಸ್ಸಿ ಮಾಡೋಕ್ಕೆ, ಕ್ರೀಮ್ ಮಾಡೋಕ್ಕೆ, ಕ್ರೀಮ್ ನಿಮಗೆ ಏನಕ್ಕಾದ್ರೂ ಪನ್ನೀರ್ ಮಾಡೋಕ್ಕೆ ಕ್ರೀಮ್ ಬೇಕಾದರೆ ಕ್ರೀಮ್ ಮಾಡ್ಬೋದು. ಕರ್ಡನ್ನ ನಾವೇನೇ ಮನೇಲಿ ಕ್ರೀಮ್ ಮಾಡ್ಕೋಬೋದು, ಲಸ್ಸಿ ಮಾಡ್ಕೋಬೋದು. ಯಾವುದೇ ಥರದ್ದು ಈ ಥರ ಕಡಿಯಾದಂಗೆ ಅಂಥದ್ದು ಏನಾದರೂ ಇದ್ದರೆ ಕಡಿಬೋದು. ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಯಾರಾದರೂ ನಿಮ್ಮ ಮನೇಲಿ ಹಸು ಇದ್ದರೆ, ಇಲ್ಲ ನೀವು ಈ ಥರ ಬೆಣ್ಣೆ ತೆಗಿಬೇಕು ಅಂತ ನಿಮಗೆ ಅನಿಸಿದ್ರೆ ಈ ಮಿಷಿನ್ ತಗೊಳ್ಳಿ. ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿದೆ. ಇದೇನು ತುಂಬ ಅಲ್ಲ, 1000 ಸಮಥಿಂಗ್, ಅಂದರೆ 2000 ಒಳಗಡೆ ಬರುತ್ತೆ ನಿಮಗೆ ಅಷ್ಟೇ ಇದು. ಇದು ನಿಮ್ಗೆ ತುಂಬ ಯೂಸ್ ಆಗುತ್ತೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.